ಪರಿಹಾರದ ಮೊತ್ತ ಹತ್ತೊಂಬತ್ತು ಲಕ್ಷ ರೂಪಾಯಿ ತೊಂಬತ್ತೆರಡು ಸಾವಿರ ಅಭಿವೃದ್ಧಿ ಆಗಿದೆ ಸರ್.
ಗ್ರಾಮೀಣ ಪ್ರದೇಶದಲ್ಲಿ ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕಬೇಕು. ನರೇಗಾ ಯೋಜನೆ ಅಡಿಯಲ್ಲಿ ಗ್ರಾಮೀಣ ರಸ್ತೆ ಹಾಗೂ ರೈತರ ಜಮೀನುಗಳ ರಸ್ತೆ ಅಭಿವೃದ್ಧಿಪಡಿಸಬೇಕು.
ಬಿಟ್ಟು ಬೇರೆ ಹೇಳ್ತಿದ್ದೀರಾ ಗ್ರೀನ್ ಪೋರ್ಷನ್.
ಬಿತ್ತನೆ ಬೀಜ, ರಸಗೊಬ್ಬರ ಕೊರತೆಯಾಗದಂತೆ ನೋಡಿಕೊಳ್ಳಬೇಕು ಎಂದು ತಾಲೂಕು ಪಂಚಾಯಿತಿ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ
ನಾಯಕನಹಟ್ಟಿ ಮತ್ತು ತಳಗಿಗೆ ಆರು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಜಮಾ ಆಗಿದೆ.
ಇಪ್ಪತ್ತೊಂಬತ್ತು ಫಲಾನುಭವಿಗಳ
ಭಾಗವಹಿಸಿ ಮಾತನಾಡಿದರು.
ಹೌದು ಸರ್.
ಸಭೆಯಲ್ಲಿ ನಗರಸಭೆ ಅಧ್ಯಕ್ಷೆ ಮಂಜುಳಾ, ಉಪಾಧ್ಯಕ್ಷೆ ಕವಿತಾ,
ಹದಿನಾಲ್ಕು ಲಕ್ಷ
ಹದಿನಾಲ್ಕು ಲಕ್ಷದ ಒಂದು ಸಾವಿರದ ಆರುನೂರ ಐವತ್ನಾಲ್ಕು ರೂಪಾಯಿ ಜಮಾ ಆಗಿದೆ ಸರ್.
ಸದಸ್ಯೆ ಸುಮಾ, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ, ತಹಶೀಲ್ದಾರ್ ರೆಹನ್ ಪಾಷಾ, ಆಡಳಿತಾಧಿಕಾರಿ ಡಾಕ್ಟರ್ ಮಂಜುನಾಥ್, ತಾಲೂಕು ಪಂಚಾಯಿತಿ ಇಒ ಶಶಿಧರ್, ಚಿತ್ರದುರ್ಗ
ನೀವೇನು ಮೂವತ್ನಾಲ್ಕು ಲಕ್ಷ ಅಂತ ಹೇಳಿದಿರಲ್ಲ, ಮೂವತ್ನಾಲ್ಕು ಲಕ್ಷ ರಿಪೋರ್ಟ್ ಮಾಡಿದ್ದೀರಿ,
ರಿಪೋರ್ಟ್ ಮಾಡಿದ್ದೀವಿ
ಇಒ ರವಿಕುಮಾರ್ ಇತರರು ಹಾಜರಿದ್ದರು.
ಬಂದಿರೋದು ಹದಿನಾಲ್ಕು ಲಕ್ಷ.
ಇನ್ನು ಬಾಕಿ ಇರೋದು ಎಲ್ಲಿ
ಅದಾದ್ಮೇಲೆ ಇವಾಗ ಮೂರು ತಿಂಗಳಾಯ್ತು ನಮ್ಮ ಸಭೆ ಆಗಿ, ಏನನ್ನು ಮತ್ತೆ ಮೂವತ್ನಾಲ್ಕು ಲಕ್ಷ ಮತ್ತಾಗಿ ಮತ್ತೆ ಬೇರೆ ಅಡಿಷನ್ ಆಗ್ಲಿಲ್ಲ ಹಾ
ಅವರು ಹೇಳಿದ್ದಾರೆ ಸರ್. ಅದಲ್ಲದೆ ಸರ್, ಈ ಸಾಲಿನಲ್ಲಿ ಮಳೆಗಾಳಿಂದಾಗಿ ನಲವತ್ತೆಂಟು ಹೆಕ್ಟೇರ್ ಅಡಿಕೆ ಮತ್ತು ಎಲೆಬಳ್ಳಿ ಪಪ್ಪಾಯ ನಷ್ಟ ಆಗಿದೆ ಸರ್. ಅದಕ್ಕೆ ಸರ್ಕಾರಕ್ಕೆ ವರದಿ ಮಾಡಿದ್ದೀವಿ ಸರ್.
ಎಷ್ಟು ಅಮೌಂಟಿಗೆ ಮಾಡಿದಿರಿ ವರದಿ?
ಮೋಸ್ಟ್ಲಿ ಸರ್ಕಾರಕ್ಕೆ
ನಲವತ್ತೆಂಟು ಹೆಕ್ಟೇರ್ಗೆ ಎಷ್ಟು ವರದಿ ಮಾಡಿರಿ?
ನಲವತ್ತೆಂಟು ಹೆಕ್ಟೇರ್ ಕೂಡ ಮಾಡಿದ್ದೀವಿ ಸರ್. ಅದು
ಅಮೌಂಟ್ ಎಷ್ಟು ಅದಕ್ಕೆ?
ಹಾಂ ಸರ್, ಹದಿನಾರು ಲಕ್ಷ ರೂಪಾಯಿ ಆಗುತ್ತೆ ಸರ್ ಅದ್ರ ಟೋಟಲ್.
ಹದಿನಾರು ಮತ್ತು ಮೂವತ್ನಾಲ್ಕರಲ್ಲಿ ಹದಿನಾಲ್ಕು ಬಂದಿದೆ, ಅದು ಬರ್ಬೇಕು.
ಅದು ಕೂಡ ಈಗ ಶೀಘ್ರದಲ್ಲೇ ಈಗ ಪರಿಹಾರ ಲಾಗಿನ್ ಓಪನ್ ಆಗುತ್ತೆ ಅಂತ ಹೇಳಿ ಸರ್ ತಹಶೀಲ್ದಾರ್ ಸರ್ ಮೊನ್ನೆ ಅಂದರು.
ಅಲ್ಲ, ಈ ಬ್ಯಾಲೆನ್ಸ್ ಇಪ್ಪತ್ತು ಲಕ್ಷ ಮತ್ತು ಇದೊಂದು ಹದಿನಾಲ್ಕು ಲಕ್ಷ, ಹದಿನಾರು ಲಕ್ಷ.
ಹೌದು ಸರ್, ಹಾಂ, ಎರಡು ಕೂಡ ಈ ವಾರದಲ್ಲಿ ಲಾಗಿನ್ ಓಪನ್ ಆಗುತ್ತೆ ಸರ್. ಮೋಸ್ಟ್ಲಿ ಪರಿಹಾರ ಕೂಡ ಬರುತ್ತೆ ಸರ್ ಈಗ ಮತ್ತೆ.
ರಂಗ ಸೈಡಿಗೆ ಬಾರಾ.
ಇದ್ರಾಗ ಏನು ತುನ್ನೂರ್ದು ಏನು ಸೇರಿಸಿದಿರಲ್ಲ ಇದ್ರಾಗೆ?
ಸರ್, ತುಗ್ನೂರವರು ಇದ್ದಾರೆ ಸರ್.
ತುನ್ನೂರು ಮುನ್ನೂರ ಇಪ್ಪತ್ತೈದು ಎಕರೆ. ಯಾರು ತುನ್ನೂರು? ಮುನ್ನೂರ ಇಪ್ಪತ್ತೈದು ಹೆಕ್ಟೇರ್.
ಸರ್ ನಮಸ್ತೆ ಸರ್. ಅದೇ ಕಳೆದ ಸಾಲಲ್ಲಿ ಸರ್ ಒಟ್ಟು ನಮಗೆ ಎಂಬತ್ತಾರು ಲಕ್ಷಕ್ಕೆ ನಾವು ಕೋಟ್ ಮಾಡಿದ್ವಿ ಸರ್.
ಹ್ಮ್
ಅದರಲ್ಲಿ ಇಲ್ಲಿವರೆಗೂ ಸರ್ ನಮಗೆ ಹನ್ನೆರಡು ಲಕ್ಷದ ಅರವತ್ತ್ಮೂರು ಸಾವಿರ ಮಾತ್ರ ಬಂದಿದೆ ಸರ್. ಇನ್ನು ಬಾಕಿ ಇರೋದು ನಮಗೆ ತುನ್ನೂರು ಹೋಬಳಿಗೆ ಮಾತ್ರ ಹೇಳ್ತಾ ಇದ್ದೀನಿ ಸರ್.
ಎಂಬ ಎಂಬತ್ತಾರು ಲಕ್ಷನೂ ತುನ್ನೂರು ಹೋಬಳಿದ? ಅಲ್ಲ, ಎಂಬತ್ತಾರು ಲಕ್ಷ ಎಲ್ಲಾನು ತುನ್ನೂರು ಹೋಬಳಿಗೆ ಸಂಬಂಧಪಟ್ಟಿದ್ದ?
ಹೌದು ಸರ್. ಒಟ್ಟು ಸರ್ ನಮಗೆ ಮುನ್ನೂರ ನಲವತ್ನಾಲ್ಕು ಹೆಕ್ಟೇರ್ಗೆ ನಾವು ಮಾಡಿದ್ವಿ ಸರ್.
ಹಾ
ಒಂದು ಪಂಚಾಯತ್ ವಾರ ನನ್ನ ಹತ್ರ ವರದಿ ಇದೆ ಸರ್.
ಹಾ
ಅದರಲ್ಲಿ ಎಂಬತ್ತಾರು ಲಕ್ಷದ ಆರು ಸಾವಿರ ನಾವು ಅಮೌಂಟನ್ನು ನಾವು ಕೇಳ್ಕೊಂಡಿದ್ದೀವಿ ಸರ್.
ಹ್ಮ್
ಒಟ್ಟು ನಾನ್ನೂರ ಮೂವತ್ತೊಂದು ಜನ ಫಲಾನುಭವಿಗಳಿಗೆ.
ಹ್ಮ್
ಅದರಂತೆ ಇಲ್ಲಿಯವರೆಗೆ ಈ ದಿನಾಂಕದವರೆಗೂ ಸರ್ ನಮಗೆ
ನಾನ್ನೂರ ಮೂವತ್ತೊಂದು ಅಂತೀರಿ, ಇಲ್ಲಿ ನಾನ್ನೂರ ಒಂದು ಕೊಟ್ಟಿದ್ದೀರಿ.
ನಾನ್ನೂರ ಮೂವತ್ತೊಂದು ಹೆಕ್ಟೇರ್ಗೆ ಸರ್.
ಏ ಶಶಿಧರ್, ಅನುಪಾಲನಾ ವರದಿನ ಕರೆಕ್ಟಾಗಿ ನೀವು ಕಂಪೈಲ್ ಮಾಡಬೇಕು. ಸುಮ್ಮನೆ ಅವ್ರು ಏನು ಕೊಡ್ತಾರೆ ಇಲ್ಲೆಲ್ಲ ಸುಮ್ಮನೆ ಬೈಂಡ್ ಹಾಕೋದಲ್ಲ. ಹಾಂ ನೋಡಿ, ಅವ್ರು ನಾನ್ನೂರ ಮೂವತ್ತೊಂದು ಅಂತಾರೆ, ಇಲ್ಲಿ ನಾನ್ನೂರ ಒಂದು ಅಂತ ಹೇಳ್ತಾರೆ. ತುನ್ನೂರ್ದು ಸಪ್ರೇಟ್ ಕಾಲಂ ಬರ್ಬೇಕು ತಾನೆ ಹೋಬ್ಳಿದು. ಮಿಕ್ಸ್ ಮಾಡಿದ್ರಿ. ಯಾರು ನಿಮ್ಮಲ್ಲಿ ಯಾರು ಕೇಸ್ ವರ್ಕರ್ ಯಾರು? ಸ್ವಲ್ಪ ಕಲೀರಿ ಆಫೀಸ್ ಕೆಲಸನ ನೀಟಾಗಿ ಹೇಳ್ರಿ. ಇಲ್ಲೆಲ್ಲ ಬುಕ್ಲೆಟ್ ಮೊದಲೇ ಪ್ರಿಪೇರ್ ಮಾಡಿ ನೋಡಿ. ಇಲ್ಲಿ ಎಲ್ಲಿ ಕೊಟ್ಟಿರೋದು ಎರಡು ಸೇರಿಸಿದಿರಿ. ಇದು ನೀವೇ ನಿಮ್ ರಿಪ್ಲೈ ಎಲ್ಲ ಐತ್ರಿ? ನಿಮ್ ರಿಪ್ಲೈನ ಎ ಫೋರ್ ಸೈಜ್ ಅಲ್ಲಿ ಕೊಡ್ಬೇಕು ತಾನೆ?
ಸರ್ ಸರ್ ಅವತ್ತು ನಾನು ವರದಿ ಕೊಟ್ಟಿದ್ದೆ ಸರ್ ಇಲ್ಲಿ ಸಭೆಯಲ್ಲಿ. ಇದಕ್ಕೆ ಮಾತ್ರ ಕೇಳಿದ್ರು ಸರ್.
ಆಯ್ತು, ನೀವೇ ಸೈನ್ ಹಾಕಿ ಕೊಟ್ಟಿದ್ದೀರಿ.
ನನಗೆ ಅನುಸರಣಾ ವರದಿ ಕೊಡಕ್ಕೆ ನನಗೆ ಬಂದಿಲ್ಲ ಸರ್ ವರದಿ.
ಅಲ್ಲ, ಆಯ್ತು, ಈಗ ನೀವೇ ಸೈನ್ ಹಾಕಿ ಕೊಟ್ಟಿದ್ದೀರಿ.
ಹ್ಮ್
ಬಟ್ ನೀವು ಹೇಳೋದು ಬೇರೆ ಹೇಳ್ತೀರಿ, ಇಲ್ಲಿ ರಿಪೋರ್ಟ್ ಬೇರೆ ಇದೆ. ಯಾವುದು ಸರಿ?
ನಾನ್ನೂರ ಒಂದು ಅಂತೀರಿ ಇಲ್ಲಿ, ನಾನ್ನೂರ ಇವಾಗ ಹೇಳ್ಬೇಕಾದ್ರೆ ನಾನ್ನೂರ ಮೂವತ್ತೊಂದು ಹೇಳ್ತೀರಿ.
ನಾನ್ನೂರ ಮೂವತ್ತೊಂದು ಅಂತ ಹೇಳ್ತೀರಿ.
ಹ
ಸರ್ ನಾನ್ನೂರ ಮೂವತ್ತೊಂದು
ಅರವತ್ತೈದು ಫಲಾನುಭವಿಗಳಿಗೆ ಬಿಡುಗಡೆ ಆಗಿಲ್ಲ. ಅರವತ್ತೈದು ಜನ ಕಷ್ಟ ಬಂದಿದ್ಯಾ?
ಸರ್.
ಫಲಾನುಭವಿಗಳು ನಾನ್ನೂರ ಮೂವತ್ತೊಂದಾ?
ಹೌದು ಸರ್, ನಾನ್ನೂರ ಮೂವತ್ತೊಂದು ಸರ್.
ನಾನ್ನೂರ ಮೂವತ್ತೊಂದಕ್ಕೆ ಅರವತ್ತೈದು ಜನಕ್ಕೆ ಹನ್ನೆರಡು ಲಕ್ಷ ಬಂದೈತೆ,
ಹೌದು ಸರ್.
ಇನ್ನಿದ್ದಿದ್ದು ಏನ್ ಬಂದಿಲ್ಲ.
ಇನ್ನು ಎಪ್ಪತ್ಮೂರು ಲಕ್ಷ ಬಂದಿಲ್ಲ ಸರ್.
ಓಕೆ, ಇದಾದ್ಮೇಲೆ ಇತ್ತೀಚೆಗೆ ಏನ್ ರಿಪೋರ್ಟ್ ಮಾಡಿ?
ಸರ್ ಇತ್ತೀಚೆಗೆ ಇತ್ತೀಚಿನ ವರದಿ ಮೊನ್ನೆ ಮೊನ್ನೆದು ಸರ್.
ಹ್ಮ್
ಒಟ್ಟು ತುನ್ನೂರು ಹೋಬಳಿಗೆ sir nine point five hectare loss ಅಂತ ಮಾಡಿ ಇಪ್ಪತ್ತೊಂದು ಜನ ಫಲಾನುಭವಿ ಸರ್.
ಹ್ಮ್
ಎರಡು ಲಕ್ಷದ ಅರವತ್ತು ಸಾವಿರ ಲಾಸ್ ಇದು ಮಾಡಿದ್ವಿ ಸರ್ ರಿಪೋರ್ಟ್.
ಪರಿಶೀಲನೆ ಮಾಡಿ. ನಿಮ್ದು ಎಂಬತ್ತಾರು ಲಕ್ಷ ಅಂದ್ರೆ ಎಂ ಬಹಳ ಆಯ್ತಲ್ಲ, ಏನಾಗಿತ್ತು?
ಸರ್ ಅದೇ ಸರ್, ತಹಶೀಲ್ದಾರ್ ಹತ್ರ ಡಿಸ್ಕಸ್ ಮಾಡಿದೆ ಸರ್.
ಅಲ್ಲ, ನಾನ್ನೂರ ಮೂವತ್ತೊಂದು ಜನ ಫಲಾನುಭವಿಗಳು ಯಾವ ಬೆಳೆಗೆ ನೀವು ರಿಪೋರ್ಟ್ ಮಾಡಿದಿರಿ?
ಸರ್, ಮೇಜರ್ ಅದು ಈರುಳ್ಳಿ ಸರ್.
ಈರುಳ್ಳಿ.
ಹೌದು ಸರ್, ಈರುಳ್ಳಿ ಮೇಜರ್ ಸರ್.
ಈರುಳ್ಳಿ ನಿಮ್ದು
ಹೌದು ಸರ್.
ನಮ್ಮದು ಈರುಳ್ಳಿ ಇದೆ ಸರ್, ಪಪ್ಪಾಯ ಇದೆ, ಎಲೆ ಬಳ್ಳಿ ಇದೆ.
ಫಲಾನುಭವಿಗಳು ಎಷ್ಟು ಜನ ನಿಮ್ದು?
ನಮ್ಮದು ನೂರ ಇಪ್ಪತ್ತೊಂಬತ್ತು ಜನ ಸರ್.
ನೂರ ಇಪ್ಪತ್ತೊಂಬತ್ತು ಫಲಾನುಭವಿಗಳು.
ಪೇಮೆಂಟ್ ಪೇಮೆಂಟ್ ಆಗಿರೋದು ಸರ್. ಬಾಕಿ ಇದೆ ಎಂಬತ್ಮೂರು ಜನದ ಬಾಕಿ ಇದೆ.
ಅಲ್ಲ, ಇಡೀ ನಲವತ್ತು ಪಂಚಾಯತಿನಲ್ಲಿ ಅಷ್ಟೇ ನೋಡಿ, ಬರೀ ಆರು ಪಂಚಾಯತಿಗೆ ಅವ್ರದ್ದು. ನೀವು ಸರಿಯಾಗಿ ರಿಪೋರ್ಟ್ ಮಾಡಿರಿಲ್ಲ.
ಇಲ್ಲ, ಮಾಡಿದ್ವಿ ಸರ್. ಅದು ಏನಾಗ್ತದೆ, ಅವರು ರೈನ್ ಬೆಡ್ಡಲ್ಲಿ ಈರುಳ್ಳಿ ಹಾಕ್ತಾರೆ ಸರ್ ಅಲ್ಲಿ.
ಹ್ಮ್
ಹಂಗಾಗಿ ಸ್ವಲ್ಪ ಲಾಸ್ ಜಾಸ್ತಿ ಆಗಿದೆ ಸರ್ ಲಾಸ್ಟ್ ಟೈಮ್ ಅದು. ನಮ್ಮಲ್ಲಿ
ಆಯ್ತು ರೀ ವಿರೂಪಾಕ್ಷಪ್ಪ, ಆರು ಪಂಚಾಯತಿಗೆ ನಾನ್ನೂರ ಮೂವತ್ತೊಂದು ಫಲಾನುಭವಿಗಳು, ಎಂಬತ್ತಾರು ಲಕ್ಷ. ನಿಮ್ಮಲ್ಲಿ ನಾಲ್ಕು ಪಂಚಾಯತಿಗಳು, ನೂರ ಇಪ್ಪತ್ತೊಂಬತ್ತು ಜನ, ಅದು ಬರೀ ಮೂವತ್ತಾರು ಲಕ್ಷ ಮಾಡ್ತೀರಿ ನೀವು.
ಲಾಸ್ಟ್ ಲಾಸ್ಟ್ ಇಯರ್ ಅಂತ ನಮಗೆ ಎಲ್ಲೂ ಇದಾಗಿಲ್ಲ ಸರ್.
ಅಲ್ಲ, ನೀವು ಒಂದ್ ಸ್ವಲ್ಪ ರಿಸ್ಕ್ ತಗೊಂಡ್ರೆ ಆ ರೈತರಿಗೆ ಅನುಕೂಲ ಆಗ್ತದೆ.
ನಾ
ಏನಿಲ್ಲ ಅಂದ್ರೆ ಏನು ಬರದೇ ಇಲ್ಲ, ಕೇಳಿದ್ರೆ ತಾನೇ ಬರ್ತದೆ. ಅಲ್ಲ, ನಾನು ಹೇಳ್ತೀನಲ್ಲ, ಬರೀ ಆರು ಪಂಚಾಯತಿಗೆ ಎಂಬತ್ತಾರು, ನಲವತ್ತು ಪಂಚಾಯತಿಗೆ ಬರೀ ಮೂವತ್ತ ಮೂವತ್ತಾರು ಲಕ್ಷ.
ಮಾಡ್ತಿದ್ದೀವಿ ಸರ್.
ಹೆಂಗಿದು?
ಮೂವತ್ನಾಲ್ಕು ಲಕ್ಷ.
ಇಲ್ಲ ಈರುಳ್ಳಿ ಬೆಳೀತಾರ ನಮ್ಮ ರಾಮದೇಗಳ್ಳಿ ಈ ಕಡೆ ಎಲ್ಲ ಈರುಳ್ಳಿ ಬೆಳೀತಾರ.
ಇದೆ ಸರ್, ಇದೆ ಇದೆ ಸರ್.
ಹಾ
ಈರುಳ್ಳಿ ಇದೆ ಅಲ್ಲಿ. ಇಲ್ಲಿ ಏನಾಯ್ತು, ನೀರಾವರಿನಲ್ಲಿ ಬೆಳೀತಕ್ಕಂಥ ಬೆಳೆ ಸರ್ ಅದು.
ಹ್ಮ್
ಹಾಗಾಗಿ ಲಾಸಸ್ ಕಡಿಮೆ ಇದೆ ಸರ್. ನಾವು
ಎಲ್ಲೋ ಒಂದ್ ಕಡೆಗೆ ರಿಪೋರ್ಟಿಂಗ್ ಸರಿಯಾಗಿ ಆಗಿಲ್ಲ ನಿಮ್ದಂತ ಮೇಲ್ನೋಟಕ್ಕೆ ಅನ್ಸುತ್ತೆ.
ಇಲ್ಲ ಸರ್, ನಾವು ಕೂಡ ಕಂದಾಯ ಇಲಾಖೆಯವರು ನಾವು ಜಂಟಿಯಾಗಿ ಪರಿಶೀಲನೆ ಮಾಡ್ತೀವಿ. ವಿವಿಧ ಫಲಾನುಭವಿ ಪಟ್ಟಿ, ಆ, ರೈತರಿಂದ ಅರ್ಜಿಗಳನ್ನು ತೊಗೊಂಡ್ಬಿಟ್ಟು ನಾವು ಫಲಾನುಭವಿ ಪಟ್ಟಿನ ಕಂದಾಯ ಇಲಾಖೆಗೆ ಕೊಡ್ತೀವಿ ಸರ್. ಅವರು ಪರಿಹಾರದಲ್ಲಿ ಎಂಟ್ರಿ ಮಾಡ್ತಕ್ಕಂಥದ್ದು ಅವರೇ ಮಾಡ್ತಿದ್ದಾರೆ ಸರ್. ಅದು ಪ- ಪೂರ್ತಿ ಪಟ್ಟಿ ಇದೆ ಸರ್.
ಅಲ್ಲ, ಅದನ್ನ ಸರಿಯಾದ ರೀತಿಯಲ್ಲಿ ಆಗಿಲ್ಲೇನೋ ಅಂತ ಅನ್ಸುತ್ತೆ ನೋಡ್ರಿ.
ಇಲ್ಲ, ಕಳೆದ ನಾವು ಲಾಸ್ಟ್ ಇಯರ್ ಇಪ್ಪತ್ತು.
ಇನ್ನೊಂದ್ಸರಿ ವೆರಿಫೈ ಮಾಡ್ರಿ ಮಾಡ್ರಿ.
ಮಾಡ್ತೀವಿ.
ಇವಾಗ ಬರೋದನ್ನ ಇವಾಗ ಹಿಂದಿಂದು ಇವಾಗ ಕಳ್ಸಿರೋದು ಅದನ್ನೆಲ್ಲ ಬರಂಗ್ ಮಾಡ್ರಿ.
ಆಗುತ್ತೆ ಆಗುತ್ತೆ.
ಹಾ, ಓಕೆ, ನೆಕ್ಸ್ಟ್ ಡಿಸೈಡ್ ಆಗಿದೆ.
ಹ್ಞೂ
ಇದೇ ತರ ಅಲ್ಲೆಲ್ಲ ಬೇರೆ ತಾಲೂಕುಗಳದ್ದು ಸೇರಿ ಮೊನ್ನೆ ಮಿನಿಸ್ಟರ್ ಮೀಟಿಂಗ್ ಅಲ್ಲಿ ಅಲ್ಲಿ ಇದೆ, ಅದನ್ನ ಇದು ಮಾಡಬೇಕು. ಇನ್ನು ಇವ್ರ ಟೋಟಲ್ ಇದ್ರ ಬಗ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಸರಿಯಾದ ರೀತಿಯಲ್ಲಿ ಬರ್ತಾ ಇಲ್ಲ ಅಂತೇಳಿ ಏನಾಗಿದೆ ಅದನ್ನ ಸುಧಾರಿಸೋದಕ್ಕೆ ಏನ್ ಕ್ರಮ ವಹಿಸಿದ್ರಿ ಅದನ್ನ ಹೇಳ್ರಿ.
ಹ್ಞೂ ಹ್ಞೂ
ಮತ್ತೆ ಇವಾಗ ಅಲ್ಲಿ ಏನ್ ಕ್ರಮ ವಹಿಸ್ಬೇಕಂತ ಹೇಳಿದ್ವಿ ಅದನ್ನ ಇಲ್ಲಿ ಇದು ಮಾಡಿ.
ಆಯ್ತು ಆಯ್ತು.
ಹಾ? ಹಾ, ಮತ್ತೆ ಏನ್ ಹೇಳಿದ್ರೆ ಇದು ತೊಂಬತ್ತಾರು ಆ, ಸಾವಿರದ ಐನೂರ ಮೂವತ್ತಾರು ಪಡಿತರ ಚೀಟಿ ನೋಂದಣಿ ಆಗಿದ್ದು. ಹಾ ಹ್ಮ್ ಗ್ಯಾರಂಟಿ ಸಿಮ್ ಇದು.
ಗ್ಯಾರಂಟಿ ಸ್ಕೀಮ್
ಹ್ಮ್ ಏನಾಯ್ತು ಹೇಳಮ್ಮ ಅದು?
ಹ್ಞೂ ಸರ್.
ಗ್ಯಾರಂಟಿ ಸ್ಕೀಮಲ್ಲಿ ಇನ್ನೆಷ್ಟು ಫಲಾನುಭವಿಗಳು ಪೆಂಡಿಂಗ್ ಇದ್ದಾರಮ್ಮ?
ಸರ್, ಇನ್ನೂರ ತೊಂಬತ್ತೊಂದು ಇದೆ ಸರ್.
ಇನ್ನೂರ ತೊಂಬತ್ತೊಂದು.
ಇಲ್ಲ ಮೇಡಮ್, ನಾನ್ನೂರ ಹದಿನೇಳು ಅಂತಾರಲ್ಲ ಇಲ್ಲಿ.
ಹ್ಞೂ ಸರ್.
ಇಲ್ಲಿ ಮುನ್ನೂರ ಎಪ್ಪತ್ತೆರಡು ಇದೆ ಅಂತ ಹೇಳ್ತೀರಿ.
ಹೋದ ತಿಂಗಳಲ್ಲಿ ಇತ್ತು ಸರ್. ಈಗ I T G S ಟಿದು ನಲ್ವತ್ತಾರು.
ಇದಾರೆ ನಿಮ್ಗೆ? ಹಾ, ನೋಟಿಸ್ ಕೊಟ್ಟಿದ್ದಾರಾ?
ಇನ್ನೂ ಇಲ್ಲ ಸರ್, ಇನ್ನೂ ಇಲ್ಲ, ಕೊಟ್ಟಿಲ್ಲ ಸರ್.
ಹಾ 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 ಏನಾಗಿತ್ತು ಅದು ಆಕ್ಚುಲಿ?
ಕೊಡ್ತೀವಿ ಅಂದರು ಸರ್.
ಏನ್ ಎಲ್ಲರಿಗೂ ಗೊತ್ತಾಗಲಿ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅದೆಲ್ಲ ಏನನ್ನ ಬಂದಿತ್ತು ಅಂತ ಹೇಳಿದ್ರಲ್ಲ, ಏನಾಗಿತ್ತು ಗೊತ್ತಾಗಲಿ, ನಮ್ಮ ಮೀಡಿಯಾದಲ್ಲಿ ಎಲ್ಲರಿಗೂ ಅವ್ರಿಗೂ ಗೊತ್ತಾಗಲಿ.
ಸರ್.
ಚನ್ನನಾಗ್ತೇಳಿ ಪಂಚಾಯತಿನಲ್ಲಿ ಏನಾಗಿತ್ತು ಏನಾಗಿತ್ತು ರೀ ಶಶಿಧರ್?
ಸರ್, ಚನ್ನನಾಗತಿಯಲ್ಲಿ.
ಸರ್, ಅವರು ಎನ್ ಎಮ್ ಆರ್ ಹಾಕಿದ್ರು ಸರ್, ಬಟ್ ಅಲ್ಲಿ ಕೆಲಸ ಆಗಿದ್ದಿಲ್ಲ.
ಹಾ ಹ್ಮ್
ಹಂಗಾಗಿ ಅವರು ಅದನ್ನ ಜೀರೋ ಮಾಡಿದ್ರು.
ಹ್ಮ್
ಅಷ್ಟರ ನಡುವೆಯಲ್ಲಿ ಅವರು ಕಂಪ್ಲೇಂಟ್ ಮಾಡಿದ್ರು ಕೆಲವು ಮೀಡಿಯಾದಲ್ಲಿ, ಕೆಲಸ ಇಲ್ದೇನೆ ಇವರು ಎನ್ ಎಮ್ ಆರ್ ಹಾಕಿದ್ದಾರೆ, ಮತ್ತೆ ರಸ್ತೆ ಸರಿ ಇರೋ ರಸ್ತೆಗೂ ಎನ್ ಎಮ್ ಆರ್ ಹಾಕಿದ್ದಾರೆ ಅಂತೇಳಿ.
ಹ್ಮ್ ಹ್ಮ್
ಜಿಲ್ಲಾ ಪಂಚಾಯತಿ
ಇಲ್ಲ, ಈ ಹಾಸ್ಪಿಟ್ಲ್ ಹತ್ರ ನಾನು ನಿನ್ನೆನು ನೋಡಿದೆ, ಹಾಸ್ಪಿಟ್ಲ್ ಹತ್ರ ಎಲ್ಲ ತಗ್ಬಿದ್ದಾವಲ್ಲ, ಅದಕ್ಕೆ ಎಸ್ಟಿಮೇಟ್ ಮಾಡಿದ್ದಾರೆ ಸಿ ಡಿ ಪ್ರಾವಿಷನ್.
ಹ್ಞೂ ಸರ್, ಅದಕ್ಕೆ C D C D provision ಮಾಡಿದ್ದೀವಿ ಸರ್.
ಅದ್ರ ಬಗ್ಗೆನಾ ಬೇರೆ ಬೇರೆ ವರ್ಕ್ ಬಗ್ಗೆನಾ?
ಎಲ್ಲವೂ ಹನ್ನೊಂದು ವರ್ಕ್ ಇದಾವೆ ಸರ್ ಒಟ್ಟಲ್ಲಿ.
ಆಯ್ತ್ರಿ, ಅದನ್ನು ಬೇಕಿಲ್ವಂತ ಹಿಂಗೆ ಯಾಕೆ ಅಂತ ನೀರ್ ನಿಲ್ಬೇಕಾ?
ಅದನ್ನು ಬೇಕಿಲ್ಲ ಅಂತ ಹೇಳಿದ್ರು.
ಅಲ್ರಿ, ನೀವೇ ಇವಾಗ ಯಾರು ಬಂದಿದ್ದ ರಿಪೋರ್ಟ್ ಮಾಡಕ್ಕೆ?
ಅಲ್ಲಿ ಜಿಲ್ಲಾ ಪಂಚಾಯತಿಯಿಂದ ಅಸಿಸ್ಟೆಂಟ್ ಸೆಕ್ರೆಟರಿ.
ಅಷ್ಟೇ ಸೆಕೆಂಡ್ ಬಂದಿದ್ರಪ್ಪ, ಹಾಸ್ಪಿಟಲ್ ಪಕ್ಕದಲ್ಲೇ ಎಲ್ಲ ನೀರ್ ನಿಂತಿತ್ತಲ್ಲ, ಹಳ್ಳ ಕೊಳ್ಳ ಬಿದ್ದು ದಾರಿಗೆ, ಅದನ್ನ ಇಟ್ಕೊಂಡಿದ್ರ? ಅದು ಬೇಕಿಲ್ವಂತ ಅವ್ರ ಪ್ರಕಾರ?
ಇಟ್ಕೊಂಡಿದ್ವಿ ಸರ್. ಹ್ಞೂ ಸರ್, ಹ್ಞೂ ಸರ್.
ಹಾ, ಮತ್ತೆ ನೀವು ಡಿಪೆಂಡ್ ಮಾಡ್ಬೇಕು ತಾನೆ ಅದನ್ನ.
ಮಾಡಿದ್ವಿ ಸರ್ ಅವತ್ತೇ ಅವ್ರಿಗೆ ಅಸಿಸ್ಟೆಂಟ್ ಸೆಕ್ರೆಟರಿ.
ಆ ವರ್ಕ್ ಅಲ್ಲ ಅನ್ಸುತ್ತೆ, ಬೇರೆ ವರ್ಕ್ ಇರ್ಬೇಕು.
ಇಲ್ಲ ಸರ್, ಅದನ್ನು ಹೇಳಿದ್ವಿ ಸರ್.
ಹನ್ನೊಂದು ವರ್ಕಲ್ಲಿ ಅವರು ಎಂಟು ವರ್ಕು ಅವಶ್ಯಕತೆ ಇಲ್ಲ,
ಅದಕ್ಕೆ.
ಹ್ಮ್
ಇನ್ನು ಮೂರು ಅವಶ್ಯಕತೆ ಇದೆ ಅಂತ ಹೇಳಿದ್ರು ಅವ್ರು. ನಾನು ಅವ್ರಿಗೆ ಫೋನಲ್ಲಿ ಮಾತಾಡಿದೆ ಸರ್, ಅವ್ರ ಅಸಿಸ್ಟೆಂಟ್ ಸೆಕ್ರೆಟರಿಗೆ. ಅವರು ಹಾಂ ಬೇಕು, ಹಾಂ ಹೌದು, ಇನ್ನು ಎಂಟು ವರ್ಕು ಚೆನ್ನಾಗಿದೆ, ಅದು ಅವಶ್ಯಕತೆ ಇಲ್ಲ, ಹಾಗಾಗಿ ಅದನ್ನ ಜೀರೋ ಮಾಡಿದ್ದಾರೆ ಅಂತೇಳಿ ಅವರು ರಿಪೋರ್ಟ್ ಕೊಟ್ಟರು.
ಅಂದ್ರೆ ಇದು ಇದು ಬೇಕು, ಹಾಸ್ಪಿಟಲ್ ಬಿಟ್ಟಿದ್ದಾರೆ, ಬೇರೆ ಯಾವ ನಾವು ಹೇಳಿದಾರೆ ಅವ್ರು. ನೀವು ನಿಮ್ ಸೆಕ್ಷನ್ ಆಫೀಸರ್ ಮಾಡಿದ್ರೆ ನೀವು ನೋಡಿ ಆಯ್ತಾ?
ಹಾಂ.
ಆಯ್ತು ಸರ್.
ಇವಾಗ ಒಂದು ಒಂದು ಹಂತದಲ್ಲಿ ನೀವು ಗ್ರಾವೆಲ್ ಹಾಕಿರ್ತೀರಿ, ಇನ್ನೊಂದು ಹಂತದಲ್ಲಿ ಮೆಟ್ಲಿಂಗ್ ಇಟ್ಟಿದ್ರೆ ಏನ್ ಇಟ್ಟಿದ್ರಿ? ಬರೀ ಮತ್ತೆ ಗ್ರಾವೆಲ್ ಇಟ್ಟಿದ್ರ?
ಮೆಟ್ಲಿಂಗ್ ಇಟ್ಟಿದ್ವಿ, ಗ್ರೇಡ್ ಟು ಮೆಟ್ಲಿಂಗ್ ಇಟ್ಟಿದ್ದೀವಿ ಸರ್.
ಇಟ್ಟಿದ್ರಿ. ಅವ್ರ ಪ್ರಕಾರ ಮೆಟ್ಲಿಂಗ್ ಸಾಕ, ಗ್ರಾವೆಲ್ ಸಾಕಂತಾರ?
ಹ್ಞೂ ಸರ್, ಅವರು ಅವ್ರ ಪ್ರಕಾರ ರೋಡೇ ಚೆನ್ನಾಗಿದೆ.
ಅವ್ರ ಟೆಕ್ನಿಕಲ್ ಹ್ಯಾಂಡಾ?
ಇಲ್ಲ ಸರ್, ಅವ್ರು ಟೆಕ್ನಿಕಲ್ ಹ್ಯಾಂಡ್ ಅಲ್ಲ.
ಹಾ, ಟೆಕ್ನಿಕಲ್ ನಿಮ್ಮಲ್ಲಿ ಯಾರು ಇರ್ತಾರೆ? ಎನ್ ಆರ್ ಜಿ ಕೋಆರ್ಡಿನೇಟರ್ ಯಾರು?
ಅವ್ರು ನೋಡಿದೀವಿ ಸರ್, ಹನ್ನೊಂದು ವರ್ಕು ಹೋಗಿ ನೋಡ್ಕೊಂಡ್ ಬಂದಿದ್ದಾರೆ. ಮೆಟ್ಲಿಂಗ್ ಇದೆ ಸರ್ ಅಲ್ಲಿ. ಮೆಟ್ಲಿಂಗ್ ಇದೆ.
ಮೆಟ್ಲಿಂಗ್ ಈಗ ಎಸ್ಟಿಮೇಟ್ ಮಾಡಿದ್ರಲ್ಲ, ಎಸ್ಟಿಮೇಟ್ ಮಾಡಿದ್ರೆ ಇವ್ರು ತಪ್ಪು ಅಂದ್ರೆ ದುಡ್ಡು ಏನೋ ಮಾಡಕ್ಕೆ ಮಾಡಿದಾರಂತ ಇವ್ರ ಮೇಲೆ ಅಪಾದನೆ ಅಲ್ಲಪ್ಪ. ನೀವು ಆಸ್ ಎ ಟೆಕ್ನಿಕಲ್ ಕೋಆರ್ಡಿನೇಟರ್ ನೀವು ನೋಡೋದು ಎಸ್ಟಿಮೇಟ್
ಇಲ್ಲ, ಎಸ್ಟಿಮೇಟ್.
ನಮ್ಮದು P R E D sir, Gururaj.
ಆಯ್ತ್ರಿ. P R D ಹಾ
implementing agency ಅವರೇ ಅವರೇ ಎಸ್ಟಿಮೇಷನ್ ಇವರೇ.
ಹ್ಮ್
ನಾವು ಗ್ರಾಮ ಪಂಚಾಯತಿಯಿಂದ ಇಂಪ್ಲಿಮೆಂಟ್ ಮಾಡಿದ್ರೆ ನಮ್ಮ
ಅಲ್ಲ, ನೀವು ಕ್ಲಾಸ್ ನಿಮ್ದು ಕೋರ್ಟ್ ಇದಿರಲ್ಲ.
ಇಲ್ಲ ಸರ್, ಅವರೇ estimate ಮಾಡ್ಕೊಂಡಿದ್ರೆ ಅವರೇ ಬರ್ತಾರೆ.
ಇಲ್ಲ sir, agency P R E D ಅಂತ ಬಂದಿರುತ್ತೆ sir.
ಹಾ
Agency P R E D ಅಂತ ಬಂದಿರುತ್ತೆ ಸರ್.
ಆಯ್ತಪ್ಪ, ಈ ಪಿ ಆರ್ ಡಿ ಇದ್ರೂ ಕೂಡ ನೀವೇನೇ ಕೆಲಸ ಮಾಡಿದ್ರು ಈ ತಾಲೂಕ್ ಪಂಚಾಯತ್ ಅಪ್ರೂವ್ ತಗೋಬೇಕು ತಾನೆ?
ಹ್ಞೂ ಸರ್, ಹ್ಞೂ
ಹಾ, ಅಪ್ರೂವ್ ಅಪ್ರೂವ್ ಯಾರು ಕೊಡೋರು?
ಜಿಲ್ಲಾ ಪಂಚಾಯತಿ.
ಅಲ್ಲ, ನೀವು ರೆಕಮೆಂಡ್ ಮಾಡಲ್ಲ.
ಹಾಂ, ಮಾಡ್ತೀವಿ ಸರ್, ನಾವು ರೆಕಮೆಂಡ್ ಮಾಡ್ತೀವಿ.
ಆಯ್ತು, ನೀವು ಮಾಡ್ತಾರೆ ಮಾಡ್ಬೇಕಾದ್ರೆ ಈ ಕೋಆರ್ಡಿನೇಟರ್ ತಾಲೂಕ್ ಪಂಚಾಯತ್ ಅಲ್ಲಿ ಇರ್ತಾರಲ್ಲ ಇಂಜಿನಿಯರ್, ಈತ ನೋಡ್ಬೇಕು ತಾನೆ?
ಇಲ್ಲ ಸರ್, ಆಕ್ಷನ್ ಪ್ಲಾನು ಹಾಗೆ ಹೋಗುತ್ತೆ ಸರ್. ಬಟ್ ಎಸ್ಟಿಮೇಷನ್ ಮಾಡ್ಬೇಕಾದ್ರೆ ಅವರು ಫೀಲ್ಡಿಗೆ ಹೋಗಿ ಚೆಕ್ ಮಾಡ್ಕೊಂಬಂದು ಎಸ್ಟಿಮೇಟ್ ಮಾಡ್ತಾರೆ.
ಆಯ್ತಪ್ಪ, ನೀವು ತಾಲೂಕ್ ಪಂಚಾಯತಿನ ಎಲ್ಲ ನೋಡ್ರಿ, ಎಲ್ಲ ಅಕೌಂಟಿಂಗ್ ಇರೋದೆಲ್ಲ ತಾಲೂಕ್ ಪಂಚಾಯತಿ.
ಹೌದು ಹೌದು ಸರ್.
ನಾವು ಗ್ರಾಮ ಪಂಚಾಯತಿಯಿಂದ ಹಣ ಪಾವತಿ ಮಾಡಿ ಒಂದು ಐದು ತಿಂಗಳ ಕಾಲ.
ನೀವೊಂದು ಎಸ್ಟಿಮೇಟ್ ಮಾಡಿರಾ?
ಇಲ್ಲ ಸರ್, ನಾವು ಹಾಗೇನೆ ಕಂಟಿಂಜೆನ್ಸಿ.
ಅಲ್ಲ, ಇವ್ರ ಎಸ್ಟಿಮೇಟಿಗೆ ಹಾ
ಇಲ್ಲ ಸರ್, ನಾವೇ ಹಣ ಪಾವತಿಸಿದ್ವಿ ಸರ್, ನಾವೇ ಕೆಲಸ ಮಾಡ್ತೀವಿ ಸರ್.
ಅವ್ರ ಲೆಕ್ಕದಲ್ಲಿ ಅವ್ರವ್ರ ಇದರಲ್ಲೇ.
ಇವ್ರು ಏನ್ ಮಾಡ್ಯಾರೆ, ಎಸ್ಟಿಮೇಟ್ ಮಾಡ್ಕೊಂಡು ಇಟ್ಕೊಂಡಾರೆ. ನೀವು ನಾನು ನೋಡ್ರಿ ಹೇಳ್ತೀನಿ, ನೀವು ಈ ತರ ಆದ್ರೆ ನನಗೆ ಆಗೋದಿಲ್ಲ. ರಾಮಚಂದ್ರ ನಾಯ್ಕ, ನೀವು ಎಮರ್ಜೆನ್ಸಿ ಕೆಲಸ ನಾನು ಹೇಳೋದು, ನೀವು ಎಸ್ಟಿಮೇಟ್ ಮಾಡ್ಕೊಂಡು ಮೂರ್ ತಿಂಗಳಾಯ್ತು ಈಗ ನಾನು ಮೀಟಿಂಗ್ ಮಾಡಿ, ನೀವು ಮೀಟಿಂಗ್ ಮಾಡ್ಕೊಂಡು ಎಸ್ಟಿಮೇಟ್ ಇಟ್ಕೊಂಡಿರಿ, ಬಸ್ ಯಾವಾಗ ಹೋಗ್ಬೇಕು?
sir. Task force approve approval ಆಗಿದ್ದು ಲೇಟ್ ಆಯ್ತು sir. Three zero five four ಮೊನ್ನೆ ಏಪ್ರಿಲಲ್ಲಿ ಅಪ್ರೂವ್ ಮಾಡಿಕೊಟ್ರು ಸರ್. ಟಾಸ್ಕ್ ಫೋರ್ಸ್
ಹಾ, ಈಗ ಏಪ್ರಿಲ್ ಅಲ್ಲಿ ಯಾವಾಗ ಅಪ್ರೂವ್ ಆಯ್ತು?
ಇಪ್ಪತ್ತೈದನೇ ತಾರೀಕು ಸರ್.
ಹಾ, ಇಪ್ಪತ್ತೈದು ಆದ್ಮೇಲೆ ಇವತ್ತೆಷ್ಟಾಯ್ತು? ಹನ್ನೊಂದು ಪ್ಲಸ್ ಐದು ಎಷ್ಟಾಯ್ತು? ಹದಿನಾರು ದಿವಸ ಆಯ್ತು.
ಹಾಂ, ಎಸ್ಟಿಮೇಟ್ ಕೊಡ್ತೀವಿ ಸರ್.
ಇವಾಗ ಏನ್ ಮಾಡ್ತಿದ್ರಿ ನೋಡಿ ನೀವು? ಇದು ಟಾಸ್ಕ್ ಫೋರ್ಸ್ ಅಂದ್ರೆ ಏನು? ನೀವು ಅಲ್ಲ ಎಸ್ಟಿಮೇಟ್ ಅಪ್ರೂವಲ್ ಆಗೈತೆ ಅಂತ ತಿಳ್ಕೊಂಡ್ರಿ, ಯಾರನ್ನ ಮೇಲೆ ಮಾಡ್ತಾರೆ ತಾನೆ ಹೇಳಿದ್ರೆ, ನಿಮ್ಗೆ ಬಸ್ ಬಿಡ್ಬೇಕು, ಬಸ್ಸುಗಳೆಲ್ಲ ಹೋಗಲ್ಲ ಅಂತ ಹೇಳಿ ನಾವ್ ಹೇಳಿ ನೀವು ಎಸ್ಟಿಮೇಟ್ ಮಾಡ್ಬೇಕಂತ ಹೇಳಿದ್ವಿ. ಮೂರ್ ತಿಂಗಳಾಯ್ತು. ಮೂರ್ ತಿಂಗಳಾದ್ರೂ ಎಸ್ಟಿಮೇಟ್ ಅಪ್ರೂವಲ್ ಆಗಿ ಹದಿನಾರು ದಿವಸ ಆಯ್ತು. ಇನ್ನು ನೀವು ಬಂದು ಇವಾಗ ಸಭೆನಲ್ಲಿ ಓದ್ತಾ ಇದ್ದೀರಿ. ಎಮರ್ಜೆನ್ಸಿ ಕೆಲಸನ ಕೆಲವೊಂದನ್ನ ಇದಿದ್ದ ಪರವಾಗಿಲ್ಲ ನಡೀತದೆ, ಇದು ಎಮರ್ಜೆನ್ಸಿ ತಾನೆ? ಅದಕ್ಕೆ ಅವ್ರು ಏನ್ ಮಾಡಿದ್ದಾರೆ, ಅವರೇ ಮಾಡ್ತಿದ್ದಾರೆ.
ಸರ್ ತಾವು ಹೌದು ಸರ್.
ಹಾ, ಮತ್ತೆ ಡೂಪ್ಲಿಕೇಶನ್ ಆಗತ್ತಲ್ಲ ಇದು ಕೆಲಸ. ಬಿಲ್ ಯಾರು ಮಾಡ್ಬೇಕು? ಇವಾಗ ನೀವು ಮಾಡ್ತೀರಿ, ಇವಾಗ ನೀವು ಅದಕ್ಕೆ ಇಟ್ಕೊಂಡಿದ್ದೀರಿ.
ಇಲ್ಲ ಸರ್, ಅವರು ಅವರು ಅಮೌಂಟು ಪಂಚಾಯತಿಯಿಂದ ಕೊಟ್ಟಿಲ್ಲ ಸರ್ ಅವರು.
ಅವ್ರು ಜೆ ಸಿ ಬಿದು ಪೇ ಮಾಡಿದ್ದಾರೆ ಗಂಟೆ ಲೆಕ್ಕದಲ್ಲಿ.
ಅಂದ್ರೆ ಅಲ್ಲಿ ಅಲ್ಲಿ ಪಂಚಾಯತಿನಲ್ಲಿ ಅವ್ರು ನೋಡ್ಕೊಳ್ತಾರೆ, ನೀವು ಟಾಸ್ಕ್ ಫೋರ್ಸ್ ಅಲ್ಲಿ ಏನ್ ಮಾಡ್ತೀರಿ? ನೀವು ಕಮ್ಯುನಿಕೇಟ್ ಮಾಡಿದ್ರಾ? ನೀವು ಕಮ್ಯುನಿಕೇಟ್ ಮಾಡಿದ್ರೇನ್ರಿ? ಅದಕ್ಕೆ ಹೇಳೋದು ನಿಮ್ಗೆಲ್ಲ ಯಾಕೆ ಗೊತ್ತಾ, ನೀವು ಸಸ್ಪೆಂಡ್ಗಳಿಗೆ ಇದಕ್ಕೆ ಹಾಕ್ತೀರಿ, ಅನುಮಾನಾಸ್ಪದವಾಗಿ ಹಾಕ್ತೀರಿ ಅಂದ್ರೆ ಈ ತರ. ನೀವು ಅವ್ರಿಗೆ ತಿಳಿಸಿದ್ರಾ? ಅಲ್ಲಿ ಕೆಲಸ ಆಗಿತ್ತಲ್ಲ ನಿಮ್ದು. ಜಂಗಲ್ ಕ್ಲಿಯರೆನ್ಸ್ ಟಾಸ್ಕ್ ಫೋರ್ಸ್ ಅಲ್ಲಿ ಇಟ್ಟಿದ್ದೀರಿ ತಾನೆ ನೀವು?
ನಾವು ನಾಲ್ಕು ವರ್ಕ್ ಇಟ್ಟಿದ್ದೀವಿ ಸರ್. ತಾವು ಎರಡು ಎರಡು ಮಾತ್ರ ಅಪ್ರೂವ್ ಮಾಡಿಕೊಟ್ಟಿದ್ದೀರಿ ಸರ್.
ಹ್ಮ್
ನಾವು ನಾಲ್ಕು ವರ್ಕ್ ಇಟ್ಕೊಂಡಿದ್ದೀವಿ ಸರ್.
ನಾಲ್ಕು ಆಯ್ತಪ್ಪ, ಇವಾಗ ಕೆಲಸ ಆಗಿತ್ತಲ್ಲ, ಅವ್ರ ಕೆಲಸ ಮಾಡಿದಾರಲ್ಲ, ಅವ್ರ ಅವ್ರ ಅಕೌಂಟ್ ಎಲ್ಲ ಅವ್ರು ಕ್ಲೈಮ್ ಮಾಡಿದಾರೆ.
ಇನ್ನೂ ಮಾಡೋದಿದೆ ಸರ್.
ಇನ್ನು ಏನೇನಿದೆ ಜಂಗಲ್ ಕ್ಲಿಯರೆನ್ಸ್ ಬಿಟ್ಟು ಇನ್ನೇನಿದೆ?
ಇನ್ನೂ ಇದೆ.
ಸರ್, ಈಗ ಪಾಟ್ ಪಾಟ್ ಹೋಲ್ ಇದು ಮಾಡ್ಬೇಕು ಸರ್.
ಫಿಲ್ಲಿಂಗು ಅದೆಲ್ಲ ಪಾಟಲ್
ನೀವೆಲ್ಲ ಇದು ಮಾಡಿದಿರಿ ನೀವು.
ಆಮೇಲೆ ಎಲ್ಲ.
ಪಾಟಲ್ ಫಿಲ್ಲಿಂಗ್.
ಅದಕ್ಕೆ ರೀ ನೋಡಿ, ನಾನು ಹೇಳ್ತಿದ್ದೇನೆ ಶಶಿಧರ್, ನೀವು ಯಾವ್ದೇ ಇದು ಇ ಆಗಿ ಎಲ್ಲ ಅಧಿಕಾರಿಗಳ ತಗೊಂಡು ಮೀಟಿಂಗ್ ಮಾಡ್ಬೇಕು ನೀವು. ಬರೀ ಎನ್ ಆರ್ ಇ ನಲ್ಲಿ ಎಲ್ಲ ಅವ್ರು ಏನೇನೇ ಮಾಡಿದ್ದಾರೆ, ಯಾವ್ದು ಮಾಡಿದ್ದಾರೆ, ನೀವು ಕನ್ಸಾಲಿಡೇಟ್ ಮಾಡಿ ನಿಮ್ಮ ಹತ್ರ ರಿಪೋರ್ಟ್ ಇರ್ಬೇಕು. ಎನ್ ಆರ್ I G ಅಲ್ಲಿ ಯಾವನ ಅವ್ರು ಯಾರೋ ಬರ್ತಾರೆ ಆಡಿಟ್ಗೆ ಅಂದ್ರೆ ಅವ್ರು ಮಾಡೋದು ಹಂಗೆ ಹಿಂಗೆ ಅಂತ ಬರ್ತೀರಿ. ಮತ್ತೆ ನೆಟ್ ಇಟ್ಕೊಳ್ರಿ ಎಲ್ಲ ರೆಕಾರ್ಡ್ಸ್ ಏನ್ ಮಾಡಿದ್ರು ಇರ್ಬೇಕು ನಿಮ್ಮ ಹತ್ರ. ನೀವು ಅಗ್ರಿಕಲ್ಚರ್ ನೀವ್ ಆಗಲಿ ಇವ್ರು ಕೊಟ್ಟಿರೇನ್ರಿ ಎಲ್ಲ? ಹಾರ್ಟಿಕಲ್ಚರ್ ಕೊಟ್ಟಿರಿ, ಫಾರೆಸ್ಟ್ ಸೋಷಿಯಲ್ ಫಾರೆಸ್ಟ್ ಕೊಟ್ಟಿದ್ದೀರಾ?
ಸರ್, ನಮ್ದು ಅಗ್ರಿಕಲ್ಚರ್ ತುರುನೂರು ಸರ್.
ಹಾ, ನೀವೆಲ್ಲ ಕೊಡ್ಬೇಕು ತಾನೆ ಇವಾಗ.
ಎ ಡಿ ಅಗ್ರಿಕಲ್ಚರ್ ತುರುನೂರು.
ರವಿಕುಮಾರ್ ಇಟ್ಟಿಲ್ಲನ್ರಿ?
ಈ ಸಲ ತಗೊಂಡಿದ್ದೀನಿ ಸರ್, ಹಾರ್ಡ್ ಕಾಪಿ.
ಹಾರ್ಡ್ ಕಾಪಿ ಎಲ್ಲ ಇರ್ಬೇಕು. ನಿನ್ ಮೊಬೈಲ್ ನಾವ್ ನೋಡ್ಕೊಂಡು ಕುತ್ಕೋಬೇಕಾ?
ಎರಡು ನಿಮಿಷ.
ಹೇಳಿ.
ಸರ್, ಕೂಲಿ ಪಾವತಿ ಅರವತ್ತೈದು ಕೋಟಿ ಆಗಿದೆ ಸರ್.
ಹ್ಮ್
ಆಮೇಲೆ ಸ್ಕಿಲ್ಡ್ ಲೇಬರ್ಸಿಗೆ ಐವತ್ತೊಂದು ಲಕ್ಷ ಆಗಿದೆ. ಮತ್ತೆ ಮೆಟೀರಿಯಲ್ ಪೇಮೆಂಟ್ ಇಪ್ಪತ್ತ್ಮೂರು ಕೋಟಿ ಆಗಿದೆ ಸರ್.
ಹ್ಮ್
ಟೋಟಲ್ ಎಕ್ಸ್ಪೆಂಡಿಚರ್ ಎಂಬತ್ತೆಂಟು ಕೋಟಿ ಸರ್.
ಹ್ಮ್ ಪಂಚಾಯತಿ ವೈಸ್ ನೀವು ಡಿಪಾರ್ಟ್ಮೆಂಟ್ ಯಾರು ಹೇಳಿ. ಎಲ್ಲ ನಿಮ್ದು ಹೋಗಿ ಹೋಗ್ರಿ, ತಗೊಂಬರ್ರಿ.
ಬಿಟ್ಟು ತಗೊಂಬರ್ರಿ.
ತಗೊಂಬಂದು ಇವಾಗೆಲ್ಲ ಹಾರ್ಡ್ ಕಾಪಿ ತರ ಕೊಡ್ರಿ ಎಲ್ಲ. ನೀವ್ ಹೇಳ್ರಿ, ಹಾರ್ಟಿಕಲ್ಚರ್ ನೀವು ಎನ್ ಆರ್ ಇಜಿನಾಗ ಏನ್ ಮಾಡಿದ್ರಿ?
ಸರ್, ಲಾಸ್ಟ್ ಇಯರ್ ಸರ್ ಮುನ್ನೂರ ಎಂಟು ಪಾಯಿಂಟ್ ಒಂಬತ್ತು ನಾಲ್ಕು ಹೆಕ್ಟೇರ್ ತೋಟಗಳನ್ನು ನಿರ್ಮಾಣ ಮಾಡಿದ್ದೀವಿ ಸರ್.
ಏನ್ ಮಾಡಿದಿರಿ? ಮುನ್ನೂರ ಎಂಟು ಹೆಕ್ಟೇರ್ ಅಲ್ಲಿ ಏನ್ ಮಾಡಿದಿರಿ?
ಮುನ್ನೂರ ಎಂಟು ಹೆಕ್ಟೇರ್ ಹೆಕ್ಟೇರ್ ತೋಟಗಳು ಸರ್.
ಹಾ.
ಅದರಲ್ಲಿ ಒಟ್ಟಾರೆ ನೂರ ಐವತ್ನಾಲ್ಕು ಲಕ್ಷ ವೇಜ್ ಪೇಮೆಂಟ್ ಆಗಿದೆ ಸರ್.
ನಾಗರಾಜು.
ನಾನ್ನೂರ ನಲವತ್ತೊಂಬತ್ತು ಜನ ಫಲಾನುಭವಿಗಳು ಸರ್.
ಟೋಟಲ್ ನಿಮ್ಮ ಇದರಿಂದ ಮುನ್ನೂರ ಎಂಟು ಹೆಕ್ಟೇರ್ ಅಲ್ಲಿ ಕೆಲಸ ಮಾಡಿದ್ದೀರಿ.
ಹೌದು ಸರ್.
ಅಮೌಂಟ್ ಎಷ್ಟು ಖರ್ಚು ಮಾಡಿದಿರಿ?
ನೂರ ಐವತ್ನಾಲ್ಕು ಲಕ್ಷ.
ನೂರ ಐವತ್ನಾಲ್ಕು ಪಾಯಿಂಟ್ ಐದು ಐದು ಲಕ್ಷ ಖರ್ಚಾಗಿದೆ ಸರ್.
ಓಕೆ, ಈ ವರ್ಷಕ್ಕೆ ಆಕ್ಷನ್ ಪ್ಲಾನ್ ಏನ್ ಮಾಡ್ಕೊಂಡಿದ್ದೀರಿ?
ಸರ್, ಈ ವರ್ಷಕ್ಕೆ ಆನ್ಲೈನ್ ಎಂಟ್ರಿ ಕೊಟ್ಟಿದ್ರು ಸರ್ ಅವಕಾಶ.
ಹ್ಮ್ ಕೃಷಿ ಹೊಂಡ
ಆನ್ಲೈನ್ ಎಂಟ್ರಿನಲ್ಲಿ ನೂರ
ಹಾಂ
ಕೃಷಿ ಹೊಂಡ ಕಾಸ್ಟ್ ಎಷ್ಟು?
ಸರ್, ಅದು ಎಂಬತ್ನಾಲ್ಕು ಸಾವಿರ ಬರುತ್ತೆ ಟೋಟಲ್.
ಎಂಬತ್ನಾಲ್ಕು
ಸಾವಿರ ಸರ್.
ಎಂಬತ್ನಾಲ್ಕು ಸಾವಿರ ಕೃಷಿ ಹೊಂಡಕ್ಕೆ.
ಹಾಂ ಸರ್.
ಓಕೆ, ಕೃಷಿ ಹೊಂಡ ಈ ವರ್ಷ ಎಷ್ಟು ಮಾಡಿದ್ದೀರಿ?
ಇನ್ನೂ ಮಾಡಿಲ್ಲ ಸರ್.
ನೀವೇನ್ ಮಾಡೋ ಕೆಲಸ ಹಾಕಿದ್ದೀನ, ಬೋರ್ಡ್ ಹಾಕ್ಬೇಕಲ್ಲಿ.
ಹಾಂ, ಬೋರ್ಡ್ ಹಾಕ್ತೀವಿ.
ಹಾ
ಬೋರ್ಡ್ ಹಾಕ್ತೀವಿ ಸರ್. ಬೋರ್ಡು ಬರುತ್ತೆ ಸರ್. ಆಮೇಲೆ ಅದು ಸಣ್ಣ ಅತಿ ಸಣ್ಣ ರೈತರು ಮತ್ತು ಎಸ್ ಸಿ ಎಸ್ ಟಿ ರೈತರು ಮಾತ್ರ ಎಲಿಜಿಬಲ್ ಆಗಿದೆ.
okay, veterinary, horticulture, agriculture, social welfare,
ಸಿರಿಕಲ್ಚರ್ದು ಆಯ್ತು, ರೇಷ್ಮೆದು ಆಯ್ತು.
sericulture. ನಿಮ್ಮ ಡಿಪಾರ್ಟ್ಮೆಂಟ್ಲಿ ರಸ್ತೆ ಬದಿ ಕೂತ್ಕೊಳ್ರಿ ನೀವು. ನಾನು ಯಾರು ಹೇಳ್ತೀನಿ ಅವಾಗ ಎದ್ದೇಳಿ. ಹ್ಞೂ, ನೀವು ಹೇಳಿ. ಈಗ ನೀವು ಈ ಎನ್ ಆರ್ ಇ ಜಿನಲ್ಲಿ ಏನೇನು ಕೆಲಸ ಮಾಡ್ಬೋದು?
ಸರ್, ರೋಡ್ ಸೈಡ್ ರಸ್ತೆ ಬದಿ ನೆಡ್ತೋಪು, ಲಾ ಪ್ಲಾಂಟೇಶನ್ಸ್ ಮಾಡ್ತೀವಿ ಸರ್.
ಹಾಂ, ಸೊ ನಿಮಗೆ ಟಾರ್ಗೆಟ್ ಮಾಡಿದಷ್ಟು ಮಾಡಬೇಕಾ?
ಆಮೇಲೆ
ನಿಮಗೆ ನೀವು ಕೊಟ್ಟಷ್ಟು ಟಾರ್ಗೆಟ್ ಕೊಡ್ತಾರೆ,
ಸರ್, ನರೇಗಾದಲ್ಲಿ ನಾವು ಎಷ್ಟು ಬೇಕಾದ್ರೂ ತಗೊಂಬೋದು.
ಮಾಡ್ಬೋದು.
ಹೌದು ಸರ್.
ಮಾಡಿ ಮಾಡಕ್ಕೆ ನಿಮಗೆ
ಸರ್, ಈ ವರ್ಷ ಅಡಿಷನಲ್ ಮಾಡ್ಕೊಂತ ಇದೀವಿ ಸರ್. ಲಾಸ್ಟ್ ಇಯರ್ ಎಲ್ಲ ಒಂಬತ್ತು ಕಿಲೋಮೀಟರ್ ಮಾಡಿದ್ವಿ ಸರ್. ಈ ವರ್ಷ ಇಲ್ಲ, ಈ ವರ್ಷ ಮೂವತ್ತು ಕಿಲೋಮೀಟರ್ಗೆ ಪ್ಲಾನ್.
ಒಂಬತ್ತೈದು ಜಾಸ್ತಿ ಮಾಡ್ಬೋದಲ್ಲ? ಆಯ್ತಪ್ಪ, ಇಷ್ಟೇ ಹೇಳಿ ನನಗೆ. ಇಡೀ ತಾಲೂಕಲ್ಲಿ ತಾಲೂಕಲ್ಲಿ ನಲವತ್ತು ಪಂಚಾಯತಿನಲ್ಲಿ ಎಷ್ಟು ಕಿಲೋಮೀಟರ್ನ ನಾವು ಇನ್ನೂ ಬಾಕಿ ಇದೆ ರಸ್ತೆ ಬದಿನಲ್ಲಿ ಮಾಡೋದು? ಎಷ್ಟು ಕಿಲೋಮೀಟರ್
ಸರ್, ಎಕ್ಸಾಕ್ಟ್ ಡಾಟಾ ಇಲ್ಲ ಸರ್, ಅದು ಎಷ್ಟು ಕಿಲೋಮೀಟರ್ ಸರ್.
ಎಕ್ಸಾಕ್ಟ್ ಅಲ್ಲ, ಒಂದು ಒಂದು ninety percent
ಒಂದು three hundred four hundred kilometers ಮಾಡ್ಬೋದು ಮಾಡ್ಬೋದು ಈ ಬ್ಯಾಲೆನ್ಸ್ ಇದೆ ಸರ್.
three hundred four hundred kilometres ಇನ್ನು ಬ್ಯಾಲೆನ್ಸ್ ಇದೆ, ಬ್ಯಾಲೆನ್ಸ್ ಇದೆ.
ಹೌದು.
ಎಷ್ಟು ಗಮನ ಹರಿಸ್ಬೇಕು ನೀವು, ಸರ್ಟಿಫೈ ಮಾಡ್ಬೇಕು. ಇವ್ರು ಏನ್ ಹೇಳ್ತಾರೆ ಅದನ್ನ ನೀವು ಅದೊಂದು ಸ್ವಲ್ಪ ತಿಳ್ಕೊಳ್ಳಿ. ನಿಮ್ಮ ನಿಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಇರ್ತಕ್ಕಂಥ ಹಳ್ಳಿಗಳಲ್ಲಿ ನೀವು ಕ್ರಾಸ್ ಮಾಡಿ ಯಾರಿಂದ ತಿಳ್ಕೊಂಡು ಅದೊಂದು ಸ್ವಲ್ಪ ನನಗೆ ಒಂದು ಲಿಸ್ಟ್ ಕೊಡ್ಬೇಕು ನೀವು. ಏನ್ರಿ, ನೀವು ಯಾವ್ಯಾವ ಹಳ್ಳಿಗೆ ಯಾರ್ಯಾರು ಮಾಡ್ತಾರೆ ಕಿರಾಣಿ ಅಂಗಡಿಗಳಿಗೆ, ಹಾ ಆ ಮಾಹಿತಿ ಆ ಮಾಹಿತಿ ನೀವು ಕೊಟ್ಟು ಕಳ್ಸೋಣಂತೆ. ಅವಾಗ ನೋಟೆಡ್ ಆಗ್ಲಿ, ಇಂತಿಂತ ಹಳ್ಳಿಗೆ ಇಂತಿಂತ ಕಿರಾಣಿ ಅಂಗಡಿಯವ್ರು ಅವ್ರ ಹೆಸರು ಬರೆದು ಇಂತಿಂತ ಮಾಡ್ತಾರೆ. ನಾವೇನು ಇಂಡೈರೆಕ್ಟ್ ಆಗಿ ಏನೋ ಒಂದ್ ಸ್ವಲ್ಪ ಹೆಣ್ಮಕ್ಳಿಗೆ ಮನೆಯಲ್ಲಿ ಇರ್ತಕ್ಕಂಥವ್ರಿಗೆ ಅಥವಾ ಅವ್ರಿಗೇನೆ ಡೈರೆಕ್ಟ್ ಆಗಿ ಅವ್ರ ಆರೋಗ್ಯನ ಏನಾದ್ರೂ ಒಂದ್ ಸ್ವಲ್ಪ ಸುಧಾರಿಸ್ತದೆ ಅಲ್ವಾ? ಕೆಲವರೆಲ್ಲ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಬದಲು ಅದಕ್ಕೆ ಹೋಗಿ ಕುಡ್ಕೊಂತಾರೆ. ಒಂಬತ್ತುವರೆ ಹತ್ತು ಗಂಟೆಗೆ ಹೋಗ್ಬಿಟ್ಟು ಏನೋ ಸಾಮಾನು ತಗೊಂಡ ಮಾಡಿ ಬೀಡಿ ಸಿಗರೇಟ್ ತಗೊಂಡ ಮಾಡಿ ಕುಡ್ಕೊಂಡ್ ಬರ್ತಾರೆ. ಮಾಡ್ತೀರಾ ಪಿ ಡಿ ಒಗಳು? ನಿಮ್ಮ ಇನ್ಫಾರ್ಮೇಶನ್ ಅದೊಂದು ಇಟ್ಕೊಳ್ಳಿ. ನೀವೇನ್ ಅಲ್ಲೇನು ಏನ್ ಮಾಡಕ್ ಮಾತಾಡ್ ನಿಲ್ಸ್ರಿ ಗಿಲ್ಸ್ರಿ ಅನ್ನಕ್ ಹೋಗ್ಬೇಡ್ರಿ. ನೀವು ಏ ನೀನ್ ಯಾವ ನಿನ್ಗೆ ಯಾವ ಬೇಕಾ, ನಿನ್ಗೆ ನಿನ್ ಕೆಲಸ ನೀನ್ ನೋಡಂತಾರೆ ನಿಮಗೆ. ನೀವೇನಿದೆ ಇನ್ಫಾರ್ಮೇಶನ್ ಕೊಡ್ರಿ ನಮ್ಗೆ, ಆಯ್ತಾ?
ಜನಮನಾಯಕನಹಳ್ಳಿ ಪಂಚಾಯತಿಯವ್ರು ಕೊಟ್ಟಾರ ಸರ್.
ಹಾ
ಜನಮನಾಯಕನಹಳ್ಳಿ ಪಂಚಾಯತಿಯವರು ಪಿ ಡಿ ಒ ಬಂದು ಒಂದು ಇದು ಕೊಟ್ಟಾರ ಸರ್, ಕೊಟ್ಟಾರ ಸರ್.
ಹಾ ನೋಡಿ, ಸೋಮೋಟ ಕೊಟ್ಬಿಟ್ಟಿದ್ದೇನೆ. ಏನಪ್ಪ ನಿನ್ನ ಹೆಸರು?
ಕುಡ್ಲಳ್ಳಿಯಾಗ ಮಾರಂತ.
ಓಕೆ, ಎಲ್ಲ ಪಿ ಡಿ ಒಗಳು ನಿಮ್ದು ಅದು ಎಕ್ಸ್ಟ್ರಾ ನಿಮ್ಮ ನಿಮ್ಮಲ್ಲಿ ಪ್ರೋಗ್ರೆಸ್ ಅಲ್ಲಿ ಕೇಳಲ್ಲ. ಏನಪ್ಪಾ ನಿಮ್ಮ ಯಾರು ಕೇಳಾರಲ್ಲ, ನಿಮ್ ಡ್ಯೂಟಿ ಅಲ್ಲ ಅದು. ಇದು ಎಕ್ಸ್ಟ್ರಾ ಸರ್ವಿಸ್, ಇದು ಎಕ್ಸ್ಟ್ರಾ ಸೋಷಿಯಲ್ ಸರ್ವಿಸ್. ನಿಮ್ದೆಲ್ಲ ಸೋಷಿಯಲ್ ಸರ್ವಿಸ್. ಆದ್ರೆ ವೃತ್ತಿ ಜೀವನದಾಗ ನಾವು ಸಂಬಳ ತಗೋತೀವಿ ಹಂಗಂತ ಹೇಳ್ಬಿಟ್ಟು ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡು ನಮ್ಮನೆ ಅದನ್ನು ಎಕ್ಸ್ಟ್ರಾ ಕೆಲಸ ಮಾಡ್ಬೇಕು ನೀವೆಲ್ಲ ಒಂದ್ ಸ್ವಲ್ಪ.
ನಿಮಗೆ ಟಾರ್ಗೆಟ್ ಕೊಟ್ಟಾರೆ ಯಾವನನ್ನ ಕುಡ್ದು ಇದಾಗ್ಲ ಅಂತ ಅಲ್ಲ. ನೀವ್ ಹೇಳ್ರಿ, ಟಾರ್ಗೆಟ್ ನಮ್ಮಲ್ಲಿ ಕುಡಿಯೋರಿಲ್ಲ, ನಮ್ಮಲ್ಲಿ ಎಲ್ಲ ಸುಶಿಕ್ಷಿತರಿದ್ದಾರೆ, ಕುಡಿದ್ರೆ ಏನನ್ನ ಆಗತ್ತಂತ ಕುಡಿಯಲ್ಲ ಅಂತ ಹೇಳ್ರಿ. ನಿಮಗೇನ್ ಮಾಡ್ತಾರೆ? ಏನು ಮಾಡಲ್ಲ ತಾನೆ? ಹೇಳ್ರಿ, ನಮ್ಮ ಎಮ್ ಎಲ್ ಎ ಇಲ್ಲಿ ಆ, ಇದೆಲ್ಲ ಮಾಡ್ತಾರೆ ಅಂತ ಹೇಳ್ರಿ.
ಹೇಳ್ತಾರೆ ಸರ್.
ನಮ್ಮನ್ನ ಕರ್ಸಿ ಹೇಳಿ ಅವರು ಏನಂತ ಹೇಳಿ.
ಹೇಳಿ ಹೇಳಿ ಸರ್, ಹೇಳ್ತಾ ಇದ್ದಾರೆ ಸರ್. ಇಲ್ಲ, ನೀವು ಎಲ್ಲ ಬಂದ್ ಮಾಡ್ಸಿದ್ರೆ ಮಾಡಂಗಿಲ್ಲ ಅಂತಂದ್ರೆ.
ಹಾ, ನಾವು ಎಂ ಎಸ್ ಎಲ್ ನಮ್ಮ ನಮ್ಮ ಕ್ಷೇತ್ರಕ್ಕೆ ಸುಮಾರು ನಾನು ಎಮ್ ಎಲ್ ಆದಾಗ ಒಂದು ಹದಿನಾರು ಹದಿನೇಳು ಸ್ಯಾಂಕ್ಷನ್ ಆಗಿದ್ವು.
ಎಲ್ಲಿ ಎಲ್ಲ ಬಂದ್ ಮಾಡ್ಯಾರ.
ಒಂದನ್ನು ನಾವು ಬಿಟ್ಟಿಲ್ಲ. ಬೇರೆ ಎಲ್ಲಾನ ಕೊಟ್ಕೊಂಡ್ರೆ ನಮ್ ಬೇಡ ಅಂತ.
ಈಗ ಗುಡಿಸಲುಗಳು ಕಂದ ಬಂದಾಗ್ಯಾವ ಸರ್.
ಹೌದಾ? ಸಾಣಿಕೆರೆಗೆ ಮತ್ತೆ ಇದು ಮಾಡ್ತೀವಿ ಅಂತ ಬಂದಿದ್ರು.
ಅದೇ ಸರ್, ಊರ್ಜಿತ ಅದು ಈಗ ನಾಲ್ಕು ಬಂದಾಗ್ಯಾವ ಸರ್.
ಆ
ಊರ್ಜಿತದವು ನಾಲ್ಕು ಲಕ್ಷ ಬಂದಾಗ್ಯಾವ ಸರ್.
ನೋ, ಊರ್ಜಿತ ಅನುರ್ಜಿತನೇ, ಊರ್ಜಿತ ಯಾವ್ದು ಬೇಡ ನಮಗೆ.
ಅವು ಅಲ್ಲ, ನಿಮ್ಮ ಇದರಿಂದ ಯಾರು ಮಾಡ್ತಿಲ್ಲ ಸರ್.
ಊರ್ಜಿತ ಆಗಂತ ಕೆಲಸಗಳು ಬೇರೆ ಏನಿದ್ರೆ ಮಾಡೋಣ. ಬಾರ್ಗಳನ್ನ ಅನುರ್ಜಿತನ ಊರ್ಜಿತ ಮಾಡಿ ನಾವು ಇದ್ ಮಾಡೋಂಥದ್ದು ಬೇಡ.
ನಿಮ್ಮ ಇದರಿಂದ ಯಾರು ಬರ್ತಿಲ್ಲ ಸರ್.
ಕುತ್ಕೊಳ್ರಿ. ನೆಕ್ಸ್ಟ್ ಹೇಳಿ.